ಹನುಮ.
ಯಾರು hanumantu ಇದ್ರಲ್ಲಿ?
Bigg Boss season 11ರಲ್ಲಿ ಸ್ಪರ್ಧಿಗಳು ಈ ವಾರ ಸಖತ್ತಾಗಿ ಟಾಸ್ಕ್ ಆಡ್ತಾ ಇದ್ದಾರೆ. 7ನೇ ವಾರದ ಆರಂಭದಲ್ಲೇ ಸ್ಪರ್ಧಿಗಳನ್ನ ಜೋಡಿಗಳಾಗಿ ಬಿಗ್ ಬಾಸ್ ವಿಂಗಡಿಸಿದ್ದಾರೆ. ಜೋಡಿ ಆಟ ಆಡ್ತಿರೋ ಎಲ್ಲರೂ ಪರಸ್ಪರ ನಾಮಿನೇಷನ್ ಕೂಡ ಮಾಡ್ತಿದ್ದಾರೆ. ಈ ವಾರ ಮೋಕ್ಷಿತ ಪೈ, Dhanra jAchar, ಮಂಜು ಭವ್ಯ, ಶಿಶಿರ್, Chaitra Kundapura, ಗೋಲ್ಡ್ ಸುರೇಶ್, Anusha Rai, Dharma Keerthiraj, Aishwarya Sindhogi, ಗೌತಮಿ ಹಾಗೂ ಹನುಮಂತ ಜೋಡಿಯಾಗಿದ್ದಾರೆ. ಇದೀಗ ಗೌತಮಿ ಹಾಗೂ ಹನುಮಂತ ಲುಕ್ಗೆ ಸಖತ್ ಫಿದಾ ಆಗಿದ್ದಾರೆ ವೀಕ್ಷಕರು. ಹನುಮಂತ ಹಾಗೂ ಗೌತಮಿ ಇಬ್ಬರು ಲುಂಗಿ ಉಟ್ಟುಕೊಂಡು ಸಖತ್ ಕದರಲ್ಲಿ ನಡೆದುಕೊಂಡು ಬಂದಿದ್ದಾರೆ. ಇನ್ನುಳಿದ ಸ್ಪರ್ಧಿಗಳು ಕೂಡ ಇದರಲ್ಲಿ ಯಾರು ಹನುಮ, ಯಾರು ಗೌತಮಿ ಅಂತ ಗೊತ್ತಾಗ್ತಿಲ್ಲ ಅಂತ ಕಮೆಂಟ್ ಮಾಡಿದ್ದಾರೆ. ಇನ್ನು ಗೌತಮಿ ಅವರು ಕೂಡ ಉತ್ತರ ಕನ್ನಡ ಭಾಷೆಯಲ್ಲಿ ಸಖತ್ತಾಗಿ ಮಾತನಾಡಿದ್ದಾರೆ. ಗೌತಮಿ ಕೂಡ ಹನುಮಂತನ ಬಳಿ ನಾನು ಆಗಾಗ ಉರುಳಾಡ್ತಿರ್ತೇನೆ ಗೊತ್ತಿಲ್ಲದೆ ಅಂದಿದ್ದಾರೆ. ಅದಕ್ಕೆ ಹನುಮಂತ ಅವರು ಅದೆಲ್ಲ ಲುಂಗಿ ಮಹಿಮೆ, ಯಾರು ಹಾಕೊಂಡ್ರು ಉರುಳಾಡ್ತಾರೆ ಅಂತ ಹೇಳಿದ್ದಾರೆ ಹನುಮಂತ. ಜೋಡಿ ಆಟ ಆಡ್ತಿರೋ ಎಲ್ಲರೂ ಪರಸ್ಪರ ನಾಮಿನೇಷನ್ ಮಾಡ್ತಿದ್ದಾರೆ. ನೇರವಾಗಿಯೇ ನಾಮಿನೇಷನ್ ಆಗ್ತಿರೋದು ಹಿನ್ನೆಲೆಯಲ್ಲಿ ಅನುಷಾ ರಾಂಗ್ ಆಗಿದ್ದಾರೆ. ಧರ್ಮ ಮತ್ತು ಅನುಷಾ ನಡುವೆ ಒಳ್ಳೆಯ ಸ್ನೇಹ ಇದೆ. ಹೊರಗಡೆ ಒಟ್ಟಿಗೆ ಸಿನಿಮಾ ಮಾಡಿ ದೂರವೇ ಇದ್ರು. ಆದ್ರೆ ಮನೆಗೆ ಬಂದ್ಮೇಲೆ ಇವರಿಬ್ಬರ ಸ್ನೇಹ ಗಟ್ಟಿಯಾಗಿದೆ. ಹಾಗೆ ದೊಡ್ಡ ಮನೆಯಲ್ಲಿ ಇದೀಗ ಜೋಡಿ ಆಟದ ಜೊತೆಗೆ ನಾಮಿನೇಷನ್ ಪ್ರಕ್ರಿಯೆ ಕೂಡ ಶುರುವಾಗಿದೆ. ಕ್ಯಾಪ್ಟನ್ Trivikram ಮಾಡಿದ ತಪ್ಪಿನಿಂದ ಮನೆ ಮಂದಿ ನೇರವಾಗಿಯೇ ಚರ್ಚೆ ಮಾಡಿ ಒಂದು ಜೋಡಿಯನ್ನ ನಾಮಿನೇಟ್ ಮಾಡೋದಿದೆ. ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಎಲ್ಲಾ ಸ್ಪರ್ಧಿಗಳು ಸೇರಿ ಅನುಷಾ ಹಾಗೂ ಸುರೇಶ್ ಅವರನ್ನ ನಾಮಿನೇಟ್ ಮಾಡಿರೋ ಹಾಗಿದೆ. ಇವಿಷ್ಟು ವಿಷಯಗಳು ಈಗಾಗಲೇ ಬಿಗ್ ಬಾಸ್ ರಿಲೀಸ್ ಮಾಡಿರೋ ಪ್ರೋಮೋದಲ್ಲಿದೆ. ಇಂದಿನ ಎಪಿಸೋಡ್ ಅಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.